ಪಬ್ಲಿಕ್ ಇಂಪ್ಯಾಕ್ಟ್ನ ಸಂಪಾದಕರಾದಂಥ ಮುಗ್ರಳ್ಳಿ ಪ್ರಶಾಂತ್ ಅವರು ನಮ್ಮ ಬಡಂದಿಣೆಯಲ್ಲಿ ರಾಜ್ಯ ಮಟ್ಟದ ಕೆಸರುಗದ್ದೆ ಸ್ಪರ್ಧೆಯನ್ನು ಏರ್ಪಡಿಸಿರ್ತಾರೆ. ಅವರಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ, ತಾವೆಲ್ಲರೂ ಈ ಕ್ರೀಡೆಯಲ್ಲಿ ಭಾಗವಹಿಸಿ ಎಲ್ಲರೂ ಉತ್ತೇಜನವನ್ನು ಈ ಕ್ರೀಡೆಗೆ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಕ್ರೀಡೆಯಲ್ಲಿ ಕೆಸರುಗದ್ದೆ ಓಟದಲ್ಲಿ ಹಗ್ಗ ಜಗ್ಗಾಟ ಮತ್ತು ವಾಲಿಬಾಲ್ ಟೂರ್ನಮೆಂಟು, ಬೇರೆ ಬೇರೆ ಕ್ರೀಡೆಗಳನ್ನ ಇದರಲ್ಲಿ ಏರ್ಪಾಡು ಮಾಡಿರ್ತಾರೆ. ಹಾಗಾಗಿ ತಾವೆಲ್ಲರೂ ತನು ಮನ ಧನ ಎಲ್ಲ ಸಹಕಾರವನ್ನು ನೀಡಬೇಕಾಗಿ ಮತ್ತು ಎಲ್ಲರೂ ಈ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಯಾಕೆಂದರೆ ಈ ಕ್ರೀಡೆ ಹಿಂದೆಂದ ನಡ್ಕೊಂಡು ಬಂದಿರೋದು, ಇವತ್ತು ಎಲ್ಲರೂ ಮರ್ತು ಹೋಗಿರುವಂಥ ಕ್ರೀಡೆಯನ್ನು ಇವರು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಟ್ಟು ಈ ಕ್ರೀಡೆಯನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಇವರಿಗೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಈ ಕ್ರೀಡೆಯಲ್ಲಿ ಎಲ್ಲರೂ ಭಾಗವಹಿಸಿ, ಇವತ್ತೇನು ರಾಜ್ಯ ಮಟ್ಟದ ಕ್ರೀಡೆ ಇದು ಇಡೀ ರಾಜ್ಯದಲ್ಲೇ ನಮ್ಮ ಪ್ರಪ್ರಥಮ ಬಾರಿಗೆ ನಮ್ಮ ಮೂಡಿಗೆರೆಯಲ್ಲಿ ಏರ್ಪಾಡನ್ನು ಮಾಡಿರುವ ಪ್ರಶಾಂತ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಎಲ್ಲ ಕ್ರೀಡಾಭಿಮಾನಿಗಳು ಇದಕ್ಕೆ ಸಹಕಾರ ನೀಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ನನಗೆ ಅವಕಾಶ ಕೊಟ್ಟಿದ್ದು ಧನ್ಯವಾದ.